ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, BD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರ ತಹಶೀಲ್ದಾರ್ ಕಚೇರಿಯಲ್ಲಿ ಭಕ್ತ ಕನಕದಾಸರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶ್ವೇತಾ ಬೀಡಿಕರ್ ಉಪ ವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಸದಾಶಿವ ಮೆಕ್ಕೋಜಿ, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್, PN Patil, Panchamasali ಅಧ್ಯಕ್ಷರು ಶ್ರೀಕಾಂತ್ ಕುಲಕರ್ಣಿ, JS Nyamagouda, Umesh Mahabala Shetty, Shamarao Ghatge, Ishwar Holenavar, Ravi Babaleshwar, Muthanna Maitri ಉಪಸ್ಥಿತರಿದ್ದರು.
ಜಮಖಂಡಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಆಚರಣೆಗೆ ಆಗಮಿಸಿದಂತ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತ ಮಾನ್ಯ ಶಾಸಕರು ಶ್ರೀ ಜಗದೀಶ್ ಗುರುಗುಂಟಿ ಸಾಹೇಬರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮಾಜಿ ಶಾಸಕರಾದಂಥ ನಮ್ಮ ಶ್ರೀಕಾಂತ್ ಕುಲಕರ್ಣಿ ಸಾಹೇಬರು ಹಾಗೂ ಆನಂದ ಸಿದ್ದು ನ್ಯಾಮಗೌಡ್ ಸರ್ ಅನ್ನು ನಾನು ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಎಲ್ಲ ಅವರಿವರೆನ್ನದೇ ಎಲ್ಲ ಸಮಾಜದ ಹಿರಿಯರು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಗರಸಭೆ ಅಧ್ಯಕ್ಷರು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು, ಸಮಾಜದ ಎಲ್ಲ ಹಿರಿಯರು ಹಾಗೂ ಕಚೇರಿ ಸಿಬ್ಬಂದಿಗಳಿಗೂ ನಾನು ಮತ್ತೊಮ್ಮೆ ಶ್ರೀ ಭಕ್ತ ಕನಕದಾಸ ಜಯಂತಿಯ ಶುಭಾಶಯ.
ಸ್ವಾಮೀಜಿಯವರಿಗೆ ಮತ್ತು BDM ಗುರುಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಆತ್ಮೀಯರಂತ ಜಗದೀಶ್ ಗುರುಗುಂಟಿ ಅವರೇ, ಇನ್ನೋರ್ವ ಹಿರಿಯರು ಮಾಜಿ ಶಾಸಕರು ಆತ್ಮೀಯರಂತ ಸನ್ಮಾನ್ಯ ಶ್ರೀ ಶ್ರೀಕಾಂತ್ ಕುಲಕರ್ಣಿಜಿ ಅವರೇ, ಇನ್ನೋರ್ವ ಹಿರಿಯರು ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆತ್ಮೀಯರಾದಂಥ GS Nyamagouda ಅವರೇ, ಉಮೇಶಣ್ಣ ಬಾಬಾಶೆಟ್ಟಿ ಅವರೇ, ಶ್ರೀಶೈಲ್ ದಳವಾಯಿ ಅವರೇ, ಅವರಿವರೆನ್ನದೇ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಲ್ಲ ಹಿರಿಯರೇ, ಯುವ
ತಪ್ಪುಗಳಿದ್ವು, ಅವುಗಳನ್ನೆಲ್ಲ ಹೋಗಲಾಡಿಸಬೇಕು ಅಂತ ಹೇಳಿ ಬಸವಣ್ಣನವರು ವಚನ ಸಾಹಿತ್ಯದ ಮೂಲಕ ನಮಗೆ ಅರ್ಥ ಆಗುವ ತರ ಅವರು ವಚನವನ್ನ ಬರೆದು ವಚನ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ರು. ಅದರ ನಂತರದಲ್ಲಿ 15, 16ನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಬಂದ ನಂತರ ದಾಸ ಸಾಹಿತ್ಯದಲ್ಲಿ ಕೀರ್ತನೆಗಳನ್ನ ಒಂದು ಸುಮಾರು ನಾಲ್ಕೈದು ಕೃತಿಗಳನ್ನ ರಚನೆ ಮಾಡಿ ಕರ್ನಾಟಿಕ್ ಸಂಗೀತವನ್ನ ನಮಗೆ ಕೊಡುಗೆಯನ್ನಾಗಿ ಕೊಟ್ಟು ಸಾಹಿತ್ಯವನ್ನು ಮತ್ತು ನಮ್ಮ ಸಾಮಾಜಿಕ ಕಳಕಳಿಯನ್ನ ಎತ್ತಿ ಹಿಡಿಯುವಂತಹ ಕೆಲಸವನ್ನ ನಮ್ಮ ದಾಸರು ಮಾಡಿದ್ದಾರೆ, ಕನಕದಾಸರು. ವೈಚಾರಿಕತೆ, ಆಧ್ಯಾತ್ಮಿಕತೆ, ದಿನನಿತ್ಯ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಆಗುವಂತಹ ವಿಷಯಗಳು, ಇವತ್ತು ತಂದೆ ಆಗಿರೋನು, ಮಗ ಆಗಿರೋನು ಮುಂದೆ ತಂದೆ ಆಗಿರ್ತಾನೆ. ಇದೇ ಸಿಚುವೇಶನ್ ಮುಂದೆ ಬರ್ತದೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅಂತಹದ್ದು. ಈಗ ಶಾಸಕರು ಹೇಳ್ದಂಗೆ ಕುಲ ಕುಲವೆಂದು ಬಡ್ದಾಡಿರ್ತಾರೆ ಅಂತ ಹೇಳಿ, ಇವೆಲ್ಲ ಪ್ರಸ್ತುತವೂ ಸಹ ನಮಗೆ ಅತ್ಯಂತ ಮಾನ್ಯವಾಗಿರುವಂತಹವು ಮತ್ತು ನಾವು ಚಾಲ್ತಿಯಲ್ಲಿರುವಂತಹವು. ಆಶ್ಚರ್ಯ ಏನು ಅಂತಂದ್ರೆ, 11ನೇ ಶತಮಾನದಲ್ಲೂ ಬಡದಾಡಿದ್ರು ವಚನ ಸಾಹಿತ್ಯದ ಮೂಲಕ, 15ನೇ ಶತಮಾನದಲ್ಲೂ ದಾಸ ಸಾಹಿತ್ಯದ ಮೂಲಕ ಜಾತೀಯತೆಯನ್ನ ಹೋಗ್ಲಾಡಿಸಿ ಅಂತ ಹೇಳ್ತಾರೆ. ಆದ್ರೆ ಪ್ರಸ್ತುತ ಸಹ ಎಲ್ಲೋ ಒಂದ್ ಕಡೆ ಅದು ನಮ್ಗೆ ಕಾಣ್ತಾ ಇದೆ ಅಂತಂದ್ರೆ ಅದು ನಮ್ಮ ಮನುಕುಲಕ್ಕೆ ಒಂದು ದುರಂತ. ಶಾಸಕರು, ಮಾಜಿ ಶಾಸಕರು ಹೇಳ್ದಂಗೆ ಈ ಎಲ್ಲಾ ಜಯಂತಿಗಳು ಯಶಸ್ವಿ ಆಗ್ಬೇಕು ಆಗಿತ್ತು ಅಂತಂದ್ರೆ ನಮ್ಮ ಮನುಕುಲ ಒಂದು ಸಮುದಾಯ, ಈ ಜಯಂತಿಗಳು ಮಾತ್ರ ಒಂದು ಸಮುದಾಯಕ್ಕೆ ಸೀಮಿತ ಆಗಿರದೆ ಎಲ್ಲರೂ ಸೇರಿ ಆಚರಣೆ.